ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಅಮ್ಮು ವಿಶ್ವ ಸರ್ಪ ಅಂತಕ್ಕಂಥದ್ದು ಎಲ್ಲರ ಮುಂದೆ ಬಟಾ ಬಯಲಾಗ್ತದೆ. ಕೇಕೆ ವಿಶ್ವ ಬೆರೆಸಿರೋ ವಿಷಯ ಕೂಡ ಗೊತ್ತಾಗೋದ್ರ ಜೊತೆಗೆ ಅಮ್ಮುವಿನ ಒಂದು ದೊಡ್ಡ ಗುಟ್ಟು ಬಟಾ ಬಯಲಾಗಿದೆ. ಹಾಗಾದರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೇಕ್ಗೆ ವಿಷ ಬರ್ಸದಂಥ ಅಮ್ಮು ಕೇಕ್ನ ತುಂಬ ಚೆನ್ನಾಗಿ ರೆಡಿ ಮಾಡಿದಾಳೆ. ಇಲ್ಲಿ ಸುಶಾಂತ್ನ ಬರ್ಡೇನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಎಲ್ಲ ರೀತಿಯ ಡೆಕೋರೇಷನ್ ಕೂಡ ಆಗಿದೆ. ಜೊತೆಗೆ ಈ ಕಡೆ ಅಮ್ಮು ಕೂಡ ಕೇಕನ್ನ ರೆಡಿ ಮಾಡ್ಕೊಂಡಿದ್ದಾಳೆ. ಸುಶಾಂತ್ ಹತ್ರ ಬಂದಿದೆ, ಕೇಕ್ ಕಟ್ ಮಾಡುವಂತೆ ಬಾ ಸುಶಾಂತ್ ಅಂತ ಹೇಳ್ತಿದ್ರೆ ಸುಶಾಂತ್ ಮಾತ್ರ ಮಹೇಶ್ ಸರ್ಗೆ ಕಾಲ್ ಮಾಡ್ತಾ ಕಾಲ್ ಪಿಕ್ ಮಾಡ್ತಾ ಇಲ್ವಲ್ಲ ಅಂತ ಅನ್ಕೊಂಡು ಪೇಚಾಡ್ತಿದ್ದಾನೆ. ಮಹೇಶ್ ಸರ್ ಬರಬೇಕು, ಅವ್ರಿಗೋಸ್ಕರ ಕಾಯ್ತಿದ್ದೀನಿ, ಮಾವ ಬರ್ತಿದ್ದಾಗೆ ಬಂದ್ಬಿಡ್ತೀನಿ ಅಕ್ಕ ಅಂತ ಹೇಳ್ತಿದ್ದಾನೆ. ಆದರೆ ಅಮ್ముಗೆ ಮಾತ್ರ ಎಲ್ಲ ಕೂಡ ತಲೆ ಕೆಟ್ಟು ಹೋಗ್ತದೆ. ಏನಪ್ಪಾ ಇದು, ಇವನು ಕಾಯ್ತಾ ಕುತ್ಕೊಂಡ್ರೆ ಟೈಮ್ ಆಗ್ಬಿಡತ್ತೆ, ಆಮೇಲೆ ನನ್ನ ಪ್ಲಾನ್ ಎಲ್ಲ ಉಲ್ಟಾ ಹೊಡಿಯತ್ತೆ ಅಂತ. ನಂತರ ಇನ್ನೇನು ಮಾಡೋದು, ತಮ್ಮ ಹೇಳ್ತಿದ್ದಾನೆ ಮತ್ತೊಮ್ಮೆ ಅನುಮಾನ ಬರಬಾರ್ದು ಅಂತ ಕೇಕ್ ತಗೊಂಡು ಹೋದ್ರೆ ಆ ಕಡೆ ಅಮ್ಮ ಇದೇನಿದು ಅಮ್ಮು, ಕೇಕ್ ಮಾತ್ರ ತೊಗೊಂಡು ಬಂದಿದ್ಯಾ, ಸುಶಾಂತ್ ಇಲ್ಲಿ ತಡ ಆಗ್ತದೆ, ಹೋಗಿ ಕರ್ಕೊಂಡು ಬಾ ಅಂತ ಹೇಳ್ತಿದ್ರೆ ಅವನು ಮಹೇಶ್ ಸರ್ಗೋಸ್ಕರ ಬರಲಿ ಅಂತ ಕಾಯ್ತಿದ್ದಾನೆ ಅಂದಾಗ ಹೋಗಿ ಕರ್ಕೊಂಡು ಬಾ, ತಡ ಆಗ್ತದೆ ಅಂತ ಅಮ್ಮ ಹೇಳಿ ಕಳಿಸ್ತಾರೆ. ನಂತರ ಮತ್ತೆ ಬರ್ತಾಳೆ ಅಮ್ಮು, ಸುಶಾಂತ್ ಬಾ ಕೇಕ್ ಕಟ್ ಮಾಡುವಂತೆ. ಅವ್ರು ಬರೋದು ಬರ್ತಾರೆ, ಅಮ್ಮ ಹೇಳಿ ಕಳಿಸಿದ್ದು, ಸುಮ್ಮನೆ ಬಾ ನೀನು ಅಂತ ಎಳ್ಕೊಂಡು ಕರ್ಕೊಂಡು ಬರ್ತಾರೆ. ನಂತರ ಈ ಕಡೆ ಎಲ್ಲ ರೀತಿ ಪ್ರಿಪ್ರೇಷನ್ ಆಗಿದೆ. ಆರಾಧನಾಗೆ ಅಮ್ಮು ನಡವಳಿಕೆ ಡೌಟ್ ತರಿಸ್ತದೆ, ಆದರೂ ಕೂಡ ಏನೂ ಮಾಡೋಕ್ಕಾಗೋದಿಲ್ಲ. ಅಜ್ಜಿ ಆರಾಧನಾಗೆ ಅಮ್ಮು ಬಗ್ಗೆ ಗೊತ್ತಿದ್ರು ಕೂಡ ಮೌನ ವಹಿಸ್ಬೇಕಾಗಿದೆ. ಇದರ ನಡುವೆ ಫೈನಲಿ ಕೇಕ್ ಕಟಿಂಗ್ ಶುರು ಆಗೇ ಬಿಡುತ್ತೆ. ಈ ಕಡೆ ಅಕ್ಕ ಕೇಕ್ ನೋಡೋಕೆ ತುಂಬ ಚೆನ್ನಾಗಿದೆ ಅಂತ ಸುಶಾಂತ್ ಹೇಳ್ತಿದ್ದಾನೆ. ತದನಂತರ ಕೇಕ್ ಕೂಡ ಕಟ್ ಆಗುತ್ತೆ. ಕೇಕ್ ಕಟ್ ಆಗ್ತಿದ್ದಾಗೆ ಕೇಕನ್ನು ತಿನ್ಸೋಕೆ ಹೋಗೋದು ಸುಶಾಂತ್ ಅಮ್ಮುಗೆ. ಆದರೆ ಅಮ್ಮು ತಿಂತಾಳ, because ಅದ್ರಲ್ಲಿ ವಿಷ ಬೆರೆಸಿದೆ ಅಂತ ಗೊತ್ತು ಅಂದಮೇಲೆ ಹೇಗೆ ಕೇಕ್ನ ತಿನ್ನೋಕ್ಕಾಗತ್ತೆ ಅಮ್ಮು. ಹಾಗಾಗಿ ನನಗೆ ಯಾಕೆ ತಿನ್ನಿಸ್ತಿದ್ಯಾ, ಫಸ್ಟು ಹ್ಯಾಪಿ ಬರ್ಡೇ ನಿನಗೆ ಅಂತ ಹೇಳಿ, ಬರ್ಡೇ ಬಾಯ್ ನೀನು, ನೀನು ಮೊದಲು ಕೇಕ್ ತಿನ್ನಬೇಕು ಅಂತ ವಿಶ್ ಮಾಡಿ ಕೇಕ್ ತಿನ್ಸೋಕೆ ಮುಂದಾದರೆ, ಇಲ್ಲ ಅಕ್ಕ ಮೊದಲು ನೀನೇ ಕೇಕ್ ತಿನ್ನಬೇಕು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ಸುಶಾಂತ್, ನೀನು ಮೊದಲು ತಿನ್ನಬೇಕು ಕೇಕ್ನ ಅಂತ ಹೇಳಿ ತಾನೇ ಹೋಗಿ ಕಟ್ ಮಾಡಿ ಮತ್ತೆ ಕೇಕನ್ನು ತಿನ್ನಿಸಿ, ಒಂದು ಚೂರು ಒಂದು ಪೀಸ್ ಆಫ್ ಕೇಕ್ ತಿನ್ಸಲ್ಲ, ಒಂದು ಒಂದು ಮಾತನ್ನ ಹೇಳ್ತಾ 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 ಸುಶಾಂತ್ಗೆ ವಿಷ ಜಾಸ್ತಿ ಆಗುವ ಹಾಗೆ ಮಾಡ್ತಿದ್ದಾಳೆ ಅಮ್ಮು ಅಂತ ಹೇಳ್ಬೋದು. ಒಂದೇ ಪೀಸ್ ತಿನ್ನಿಸಿ ನಿನ್ನಂಥ ತಮ್ಮನ ಪಡೆದದಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ, I am so lucky ಅಂತ ಹೇಳ್ತಾರೆ. ಜೊತೆಗೆ ಮತ್ತೊಂದು ಪೀಸನ್ನು ತಿನ್ನಿಸಿ, ಇಂಥ ತಮ್ಮ ನನಗೋಸ್ಕರ ಪ್ರಾಣ ಬೇಕಿದ್ರೆ ಬಿಡ್ತಾನೆ, ಏನು ಬೇಕಿದ್ರು ಬಿಡ್ತಾನೆ, ಇಂಥ ತಮ್ಮನ್ನ ನಾನು ತಮ್ಮನಾಗಿ ಪಡೆಯುವುದಕ್ಕೆ ಎಷ್ಟು ಅದೃಷ್ಟ ಮಾಡಿದ್ದೆ ಅಂತ ತಿನ್ನಿಸ್ತಾರೆ. ಮಗದೊಂದು ಬಾರಿ ಕೂಡ ತಿನ್ನಿಸ್ತಾರೆ ಅಮ್ಮು. ನಾನು ನಿನ್ನ ಅಕ್ಕನಾಗಿ ಇವತ್ತು ನಾನು ಖುಷಿಯಾಗಿದ್ದೀನಿ ಅಂದರೆ ಆ ಎಲ್ಲ ಖುಷಿಗೂ ಕೂಡ ನೀನೇ ಕಾರಣ ಸುಶಾಂತ್, ನೀನು ಇಲ್ಲದೆ ಇದ್ದಿದ್ರೆ ನಾನು ಇಷ್ಟು ಖುಷಿಯಾಗಿರೋಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ ಅಂತ ಅಮ್ಮು ಮಗದೊಂದು ಬಾರಿ ಕೇಕ್ನ ಕೂಡ ತಿನ್ನಿಸ್ತಾರೆ. ಜೊತೆಗೆ ಈ ಕಡೆ ಆರಾಧನಾಗೆ ಅಮ್ಮು ನಡವಳಿಕೆ ಡೌಟ್ ತರಿಸಿದೆ, ಯಾಕೆ ಇವಳು ಈ ರೀತಿ ಆಡ್ತಿದ್ದಾಳೆ ಅಂತ. ಅಜ್ಜಿಗೆ ಮಾತ್ರ ಒಂದು ಸ್ವಲ್ಪ ಕೂಡ ಅನುಮಾನ ಬರ್ತಿಲ್ಲ ಆಕೆ ಕೇಕಿಗೆ ವಿಷ ಬೆರೆಸಿರ್ಬೋದು ಅಂತ. ಬಟ್ ಇಲ್ಲಿ ಸುಶಾಂತ್, ಸಾವಿತ್ರಿ ಅವರು ಎಲ್ಲ ಕೂಡ ಖುಷಿಯಾಗಿದ್ರೆ ಈ ಕಡೆ ಗಣಪತಿ ಅಂಕಲ್ಗಂತೂ ಅಯ್ಯೋ ವಿಷ ತಿಂತಾ ಇದ್ದಾನಲ್ಲ ಅಂತ ಅನ್ಕೋತಾ ಇದ್ದಾರೆ. ನಂತರ ಆಯಿತು ಅಕ್ಕ, ನೀನು ಎಷ್ಟು ಅದೃಷ್ಟ ಮಾಡಿದೆ ಅಂತ ನನಗೆ ಗೊತ್ತಿಲ್ಲ, ಆದರೆ ನಿನ್ನಂಥ ಅಕ್ಕನ ಪಡೆಯೋದಕ್ಕೆ ನಾನು ತುಂಬ ಅಂದರೆ ತುಂಬ ಪುಣ್ಯ ಮಾಡಿದೆ ಅಕ್ಕ ಅಂತ ಹೇಳ್ತಿದ್ದಾನೆ, ಖುಷಿ ಪಡ್ತಿದ್ದಾನೆ ಅಕ್ಕನಾಗೆ ಪಡೆಯೋದಕ್ಕೆ. ನಂತರ ಈ ಕಡೆ ಮತ್ತೆ ತಾನೇ ಕೇಕ್ ತಿನ್ಸೋಕೆ ಮುಂದಾಗ್ತಾನೆ ಸುಶಾಂತ್. ಆದರೆ ಇಲ್ಲಿ ಅಮ್ಮು ಮಾತ್ರ ಬೇಡ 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 ಸುಶಾಂತ್, ನನಗಲ್ಲ ನೀನು ಕೇಕ್ ತಿನ್ನಿಸ್ಬೇಕಾಗಿರೋದು, ಇವಾಗ ನೀನು ಮದುವೆ ಆಗಿದೆ ಅಂದಮೇಲೆ ಈ ಕೇಕನ್ನು ನೀನು ನಿನ್ನ ಹೆಂಡತಿ ಆರಾಧನಾಗೆ ತಿನ್ನಿಸ್ಬೇಕು, ಅವಳಿಗೆ ಬೇಜಾರಾಗೋದಿಲ್ವಾ ನೀನು ನನಗೆ ಕೇಕ್ ತಿನ್ಸಿದ್ರೆ ಅಂದಾಗ? ಏನಿಲ್ಲ ಆರಾಧನಾ, ಅವ್ರಿಗೆ ಏನೂ ಬೇಜಾರಾಗಲ್ಲ, ನಾನು ನಿನಗೆ ಫಸ್ಟ್ ಕೇಕ್ ತಿನ್ನಿಸೋದು ಅಂತ ಹೇಳಿ ಮತ್ತೆ ತಿನ್ಸೋಕೆ ಹೋದರೆ ತಿನ್ನೋದನ್ನು ಫುಲ್ ಅವಾಯ್ಡ್ ಮಾಡ್ತಿದ್ದಾರೆ ಅಮ್ಮು. ಇದನ್ನು ನೋಡಿದ್ದೆ ಆರಾಧನಾಗೆ ಕನ್ಫರ್ಮ್ ಆಗಿಬಿಡುತ್ತೆ, ಖಂಡಿತ ಏಕೆ ಕೇಕಿಗೆ ಏನೋ ಮಿಕ್ಸ್ ಮಾಡಿರಬೇಕು, ಅದಕ್ಕೋಸ್ಕರನೇ ಕೇಕ್ ತಿಂದೆ ಅವಾಯ್ಡ್ ಮಾಡ್ತಿದ್ದಾಳೆ ಅಂತ. ನಂತರ ಈ ಕಡೆ ಸುಶಾಂತ್ ಅಕ್ಕ ನೀನೇ ತಿನ್ನಬೇಕು ಅಂತ ಹಠ ಮಾಡ್ತಿದ್ರೆ ನೋ ನೋಡು ಸುಶಾಂತ್, ಪ್ರಿಯಾರಿಟಿ ಯಾವತ್ತಿದ್ರೂ ಕೂಡ ಹೆಂಡ್ತಿನೇ, ಆಕೆನೇ ಫಸ್ಟ್ ಪ್ರಿಯಾರಿಟಿ ಆಗಿರಬೇಕು ಅಂದಾಗ ನನಗೆ ಆರಾಧನಾ ಅಂದರೆ ಇಷ್ಟ, ಅವರು ಎಷ್ಟು ಪ್ರಿಯಾರಿಟಿ ಇದೆಯೋ ನನಗೆ ಫಸ್ಟ್ ಪ್ರಿಯಾರಿಟಿ, ಅದರಷ್ಟು ಪ್ರಿಯಾರಿಟಿ ನೀನು ಕೂಡ ಅಂತ ಅಮ್ಮಗ್ ಹೇಳ್ತಾರೆ. ಆದರೂ ಕೂಡ ನೀನು ಆರಾಧನಾಗೆ ತಿನ್ನಿಸ್ಬೇಕು ಅಂತ ಸುಶಾಂತ್ ಹೇಳಿದಾಗ ತಗೊಳ್ಳಿ ಆರಾಧನಾ ಅವರೇ, ಅಕ್ಕ ಅಂತೂ ನಿಮಗೆ ತಿನ್ಸೋದಂಕ ಬಿಡಲ್ಲ ನನ್ನನ್ನು, ತಗೊಳ್ಳಿ ಅಂತ ಹೇಳ್ತಿದ್ರೆ ಈ ಕಡೆ ತಿನ್ನೋದೇ ಇಲ್ಲ ಆರಾಧನಾ. ಅವಳು ಗೊತ್ತಾಗ್ಬಿಟ್ಟಿದೆ ಏನೋ ಕೇಕ್ಗೆ ಮಿಕ್ಸ್ ಮಾಡಿದ್ದಾರೆ ಅಮ್ಮು ಅಂತ, ಹಾಗಾಗಿ ಕೇಕನ್ನ ಹಾಗೆ ತೂರ್ಬಿಟ್ಟು ಬಿಸಾಡ್ಬಿಡ್ತಾಳೆ. ಏನು ಮಾಡ್ತಿದ್ರ ನೀವು ಆರಾಧನಾ ಅಂದಾಗ, ಇಲ್ಲ ಈ ಕೇಕ್ನ ತಿನ್ನೋದಿಲ್ಲ. ಈ ಅಮ್ಮು ಯಾಕೆ ನೀನು ಈ ಕೇಕ್ನ ತಿಂತಾ ಇಲ್ಲ, ನಿಜ ಹೇಳು, ಇದ್ರ ಒಳಗಡೆ ಏನು ಬೆರೆಸಿದ್ಯಾ, ವಿಷ ಬೆರೆಸಿದ್ಯಾ, ಅದಕ್ಕೆ ಕೇಕ್ ತಿಂತಿಲ್ವಾ ಅಂತ ಅಮ್ಮುನ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಅಮ್ಮು ಒಂದು ಕ್ಷಣಕ್ಕೆ ನಡ್ಗೋಗ್ಬಿಡ್ತಾಳೆ. ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ, ಏನು ಮಾತಾಡ್ತಿದ್ರ ಆರಾಧನಾ ಅವ್ರೆ, ಅಕ್ಕನ ಯಾಕೆ ಏನೇನೋ ಮಾತಾಡ್ತಿದ್ರ ನೀವು ಅಂತ ಸುಶಾಂತ್ ಕೇಳ್ತಿದ್ದಾರೆ. ಈ ಕಡೆ ಸಾವಿತ್ರಿ ಅವರು ಕೂಡ ಯಾಕೆ ನನ್ನ ಮಗಳ ಮೇಲೆ ಅನುಮಾನ ಪಡ್ತಾ ಇದೆಯಾ ನೀನು, ಡೌಟ್ ಪಡ್ತಾ ಇದೆಯಾ ಅಂತ ಹೇಳಿ ಅವರು ಕೂಡ ಆರಾಧನಾ ಮೇಲೆ ರೇಗ್ತಿದ್ದಾರೆ. ಅತ್ತೆ ನಿಮಗೆ ಗೊತ್ತಿಲ್ಲ ಅತ್ತೆ, ಇವಳು ನೀವು ಅನ್ಕೊಳಂಗಲ್ಲ, ಇವಳು ಎಂಥ ವಿಶ್ವಸರ್ಪ ಅಂತ, ಇವಳು ಏನು ಬೇಕಿದ್ರು ಮಾಡ್ತಾಳೆ, ದಯವಿಟ್ಟು ನನ್ನ ಮಾತನ್ನ ನಂಬಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಶಾಂತ್ಗೂ ಕೂಡ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಸುಶಾಂತ್ ಕನ್ವಿನ್ಸ್ ಆಗ್ತಿಲ್ಲ, ನಾನು ನಿಮಗೆ ಎಷ್ಟು ಬಾರಿ ಹೇಳಬೇಕು ಅಂತ ಪ್ರಯತ್ನ ಪಟ್ಟೆ, ಹೇಳಿದೆ ಕೂಡ, ಆದರೆ ನೀವು ನಿಮ್ಮ ಅಕ್ಕನ ಮೇಲೆ ಕುರುಡ ನಂಬಿಕೆ ಇಟ್ಕೊಂಡಿದ್ರ, ಕುರುಡು ಪ್ರೀತಿ ಇಟ್ಕೊಂಡಿದ್ರ, ಆದರೆ ಪ್ರೀತಿಗೆ ಈಕೆ ಯೋಗ್ಯಳಲ್ಲ, ಆದರೆ ನೀವು ನಂಬ್ತಾ ಇಲ್ಲ ನನ್ನ ಮಾತ. ಈಗಲೂ ಕೂಡ ಯಾಕೆ ಕೇಕ್ನ ತಿಂತಾ ಇಲ್ಲ, ಏಕೆ ಕೇಕ್ ತಿಂತಾ ಇಲ್ಲ ಅಂದರೆ ಅದ್ರ ಅರ್ಥ ಇದ್ರೊಳಗೆ ಏನೋ ಮಿಕ್ಸ್ ಆಗಿದೆ, ಅದಕ್ಕೆ ಕೇಕ್ ತಿನ್ನೋದನ್ನ ಅವಾಯ್ಡ್ ಮಾಡ್ತಿದ್ದಾಳೆ. ಹೇಳು ಅಮಲ, ಏನು ಮಾಡಿದ್ಯಾ, ನನ್ನ ಗಂಡ ಆಲ್ರೆಡಿ ಕೇಕ್ ತಿಂದಿದ್ದಾರೆ, ಅವ್ರಿಗೇನಾದರೂ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ, ಹೇಳ್ಬಿಡು ಏನು ಮಾಡಿದ್ಯಾ ಅಂತ ಹಿಡಿದು ಹಿಡಿದು ಕೇಳ್ತಾ ಇದ್ರು ಕೂಡ ಅಮಲ ಸುತ್ತಾರ ಒಪ್ಕೋತಾ ಇಲ್ಲ. ಮನಸ್ಸಲ್ಲಿ ಆಲ್ರೆಡಿ ನಡ್ಕ ಶುರು ಆಗಿದೆ ಅಮಲಾಗೆ, because ನಾನು ಸಿಕ್ಕ ಬೀಳ್ತಾ ಇದ್ದೀನಿ ಅಂತ. ತಕ್ಷಣ ಒಂದು ಕೇಕನ್ನು ಟೇಬಲ್ನ ಎಲ್ಲಾನು ಕೂಡ ಚೆಲ್ಲಾಪಿಲ್ಲಿ ಮಾಡಿಬಿಡ್ತಾಳೆ ಅಮಲ. ಇದನ್ನೆಲ್ಲ ಸಾರಿ ಆರಾಧನಾ ಇದನ್ನೆಲ್ಲ ನೋಡಿದ್ದೆ ಸುಶಾಂತ್ಗೆ ತುಂಬಾನೇ ಸಿಟ್ಟು ಬಂದ್ಬಿಡುತ್ತೆ. ಏನು ಮಾಡ್ತಿದ್ರ ಆರಾಧನಾ ಅವ್ರೆ, ಸುಮ್ಮನಿರಿ ಅಂತ ಹೇಳ್ತಿದ್ರೆ ಈ ಕಡೆ ಸಾವಿತ್ರಿ ಅವರು ಕೂಡ ಪ್ರಶ್ನೆ ಮಾಡ್ತಿದ್ದಾರೆ, ನೀನು ನಡ್ಕೋತಿರೋ ರೀತಿ ಸ್ವಲ್ಪ ಕೂಡ ಸರಿ ಇಲ್ಲ ಆರಾಧನಾ ಅಂತ. ಅಮ್ಮ ಇವ್ರದ್ದು ಇದೇ ಹೊಸ್ತಲ್ಲ, ಇವತ್ತು ಹೇಗೋ ಎಲ್ಲ ಮುಗೀತು ಅಂತ ಅನ್ಕೊಂಡ್ರೆ ಮತ್ತೆ ಶುರು ಮಾಡಿಬಿಟ್ರು.
ಇರೋ ಬರೋ ನೆಮ್ಮದಿ ಎಲ್ಲವನ್ನ ಕೂಡ ಇವತ್ತು ಹಾಳು ಮಾಡಿಬಿಟ್ರು ಇವರು ಅಂತ ಸುಶಾಂತ್ ಆರಾಧನಾ ಮೇಲೆ ಕೆಂಡ ಕಾರ್ತಿದ್ರೆ, ದಯವಿಟ್ಟು ನನ್ನ ಮಾತನ್ನ ನಂಬಿ, ಇವಳು ನೀವು ಅನ್ಕೊಂಡಷ್ಟು ಒಳ್ಳೆಯವಳಲ್ಲ, ಇವಳು ಪಾಪಿ. ನಿಮಗೆ ಗೊತ್ತಿದ್ಯಾ, ನೀವು ವಟಾರದಲ್ಲಿ ಕೇಳಿದ್ರಿ ಅಲ್ವಾ ಮಹೇಶ್ ಅಪ್ಪನ್ನ, ಯಾರು ನಮ್ಮ ಕಾರ್ಗೆ ಬ್ರೇಕ್ ಫೇಲ್ಯೂರ್ ಮಾಡಿದ್ದು ಅಂತ, ಈಕೆನೆ ನಮ್ಮ ಕಾರ್ಗೆ ಬ್ರೇಕ್ ಫೇಲ್ಯೂರ್ ಮಾಡಿರೋದು ಅಂತ ಹೇಳ್ತಿದ್ರೆ ಈ ಮಾತನ್ನು ಕೂಡ ಸುಶಾಂತ್ ನಂಬ್ತಾ ಇಲ್ಲ. ಒಂದು ಕಡೆ ಶಾಕ್ ಆಗ್ತಿದ್ದಾಳೆ ಅಮ್ಮು. ಜೊತೆಗೆ ಏನು ಮಾತಾಡ್ತಿದ್ರ, ಅಕ್ಕನ ಮೇಲೆ ಈ ರೀತಿ ಎಲ್ಲ ಅಪಾದನೆ ಹಾಕ್ತಿದ್ರ ಅಂತ ಹೇಳಿ, ಅಕ್ಕ ದಯವಿಟ್ಟು ಬೇಜಾರು ಮಾಡ್ಕೋಬೇಡ ಅಕ್ಕ, ಇವ್ರ ಮಾತನ್ನ ನಂಬೇಡ ಅಕ್ಕ, ನಾನು ಯಾರದೇ ಕಾರಣಕ್ಕೂ ನಿನ್ನ ಮೇಲೆ ಅನುಮಾನ ಪಡೋದಿಲ್ಲ ಅಕ್ಕ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಮ್ಮು ಅಳೋ ರೀತಿ ಡ್ರಾಮಾ ಮಾಡ್ತಿದ್ದಾರೆ, ಶಾಕ್ ಆಗಿರೋ ರೀತಿ ನಟಿಸ್ತಿದ್ದಾರೆ. ಆದರೆ ಇಲ್ಲಿ ಸುಶಾಂತ್ನ ಮಾತ್ರ ದಯವಿಟ್ಟು ಏನಾದರೂ ಅಂದ್ಕೊಳ್ಳಿ, ಆದರೆ ದಯವಿಟ್ಟು ಹಾಸ್ಪಿಟಲ್ಗೆ ಬನ್ನಿ ಹೋಗೋಣ, ಈಕೆ ಖಂಡಿತವಾಗ್ಲೂ ನಿಮಗೆ ವಿಷ ಬೆರೆಸಿದಾಳೆ, ಆ ರೀತಿ ಬೆರೆಸಿಲ್ಲ ಅಂದರೆ ಹಾಗಿದ್ರೆ ಈ ಒಂದು ಕೇಕ್ನ ತಿನ್ನೋಕೆ ಹೇಳಿ ಅಂತ ನೆಲದ ಮೇಲೆ ಬಿದ್ದಿರೋ ಕೇಕ್ನ ತೊಗೊಂಡು ತಿನ್ನು ತಿನ್ನು ಅಂತ ಅಮಲಾಗ ಹೋಗಿ ಫೋರ್ಸ್ ಮಾಡಿ ತಿನ್ಸೋಕೆ ಹೋದ್ರೆ ಅಮಲ ತಿಂತಾಳ, ಅವಾಯ್ಡ್ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಸುಶಾಂತೆ ಬರ್ತಾನೆ. ಬರ್ತಿದ್ದಾಗ ಈ ಕಡೆ ಎಳೆದು ಬಿಸಾಕ್ತಾನೆ ಆರಾಧನಾನ. ನನ್ನ ಅಕ್ಕ ಯಾಕೆ ಕೇಕ್ ತಿನ್ಬೇಕು, ಕೇಕ್ ತಿಂದೆ ಅವಳು ಸಾಚ ಅಂತ ನನ್ನ ಪ್ರೂವ್ ಮಾಡಬೇಕಾಗಿಲ್ಲ, ಅಕ್ಕ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾಳೆ ಅಂತ ನನಗೆ ಗೊತ್ತದ, ಅಕ್ಕನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾಳೆ ಅಂತವಳು ನನ್ನ ಅಕ್ಕ ಯಾಕೆ ಅವಳು ಈ ರೀತಿ ಮಾಡಬೇಕು, ಯಾವುದೇ ಕಾರಣಕ್ಕೂ ನನ್ನ ಅಕ್ಕ ಅಂತ ಕೆಲಸ ಮಾಡೋದಿಲ್ಲ ಅಂತ ಹೇಳಿ ಆರಾಧನಾಗೆ ಹೊಡೆಯೋಕೆ ಸಿದ್ಧವಾಗ್ಬಿಡ್ತಾನೆ ಸುಶಾಂತ್. ಅಷ್ಟರಲ್ಲಿ ರಾಜು ಲಕ್ಷ್ಮಿ ನಿಲ್ಸು ಅಂತ ಹೇಳಿ ಮಾವ ಬರ್ತಾರೆ. ನನ್ನ ಮಗ್ಳಿಗೆ ಯಾಕೆ ಹೊಡಿತಾ ಇದ್ಯಾ, ನಿಜ ಹೇಳಬೇಕು ಅಂದರೆ ನನ್ನ ಮಗಳು ಏನು ಹೇಳ್ತಿದ್ದಾಳು ಅದೇ ನಿಜ. ಇವತ್ತು ಏನೇನೆಲ್ಲ ಆಗಿದ್ಯೋ ನಿನ್ನ ಬದುಕಲ್ಲಿ, ರೇಷ್ಮಾ ಬಂದಿದ್ದು, ಹಾಗೆ ನಾನು ಇಲ್ಲಿ ಡ್ರೈವರ್ ಆಗಿ ಬಂದಿದ್ದು ಯಾಕೆ ಅಂತ ಗೊತ್ತಾ, ನಿನ್ನ ಆರಾಧನಾ ಬದುಕಲ್ಲಿ ಹುಳಿ ಹಿಂಡೋದಕ್ಕೆ. ಜೊತೆಗೆ ಬ್ರೇಕ್ ಫೇಲ್ಯೂರ್ ಮಾಡಿಸಿದ್ದು ಕೂಡ ಬೇರೆ ಯಾರೂ ಅಲ್ಲ, ನಿಮ್ಮ ಅಕ್ಕನೇ ಅಂತ ಅಮ್ಮು ಕಡೆ ಕೈ ಬೆರಳನ್ನ ತೋರಿಸೇ ಬಿಡ್ತಾರೆ ಮಹೇಶ್ ಅವರು. ಮಹೇಶ್ ಅವರು ಬರ್ಲಿಕ್ಕೆ ಚಾನ್ಸ್ ಇರಲಿಲ್ಲ. ಆಲ್ರೆಡಿ ಗಣಪತಿ ಅವರು ಅವ್ರ ಮೇಲೆ ಸುಪಾರಿ ಕೊಟ್ಟಿದ್ರು. ಆದ್ರೂ ಕೂಡ ಅವ್ರಿಗೆ ತುಂಬಾನೇ ಪೆಟ್ಟಾಗಿತ್ತು. ಆದ್ರೂ ಕೂಡ ಬಚಾವಾಗಿ ಈ ಒಂದು ಬರ್ಡೇ ಪಾರ್ಟಿಗೆ ಬಂದು ಎಲ್ಲಾ ಸತ್ಯನೂ ಕೂಡ ಹೇಳಿದ್ರು. ಆದ್ರೂ ಕೂಡ ಸುಶಾಂತ್ ಅವರ ಮಾತನ್ನ ಕೂಡ ನಂಬೋಕೆ ರೆಡಿ ಇಲ್ಲ. ಮಹೇಶ್ ಬರ್ತಿದ್ದಾಗೆ ನಡಕ ಇನ್ನೂ ಕೂಡ ಜಾಸ್ತಿ ಆಗ್ತದೆ. ಅಮಲಾಗೆ ಮುಗೀತು ನನ್ನ ಕತೆ ಅಂತ ಈ ಕಡೆ ಗಣಪತಿ ಅಂಕಲ್ ಕೂಡ ಮುಗೀತು ಕತೆ, ಇವಳ ಜೊತೆ ನಾನು ಸಿಕ್ಕಾಕೊಳ್ಳೋದೆ ಅಂತ ಭಯಭೀತರಾಗಿದ್ದಾರೆ ಅಂತ ಹೇಳ್ಬಹುದು. ಜೊತೆಗೆ ಮಹೇಶ್ ಅವರು ಮಾತು ಮುಂದುವರಿಸಿದ್ದೆ, ನಿಮ್ಮ ಜೀವನದಲ್ಲಿ ಏನೇನೆಲ್ಲ ಆಯಿತು ಅದಕ್ಕೆಲ್ಲ ಇವಳೇ ಕಾರಣ, ನಿಮ್ಮ ಬದುಕಲ್ಲಿ ಹುಳಿ ಹಿಂಡಿ ನಿಮ್ಮಿಬ್ರನ್ನ ಕೂಡ ಬೇರೆ ಮಾಡಬೇಕು ಅಂತ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಟ್ಟು ನನಗೂ ಕೂಡ ಲಕ್ಷ ಲಕ್ಷ ದುಡ್ಡು ಕೊಟ್ಟಿದ್ದಾಳೆ. ದೇವ್ ನನಗೆ ಒಳ್ಳೆ ಬುದ್ಧಿ ಕೊಟ್ಟ, ನೀವು ಬದುಕಿದ್ರಿ, ಇಲ್ಲಾಂದ್ರೆ ನಿಮ್ಮ ಪ್ರಾಣನ ತೆಗೆದು ಬಿಡ್ತಿದ್ಲು ಈ ಪಾಪಿ ಅಂತ. ಏನಾಗಿದೆ ಅಪ್ಪ ಮಗಳಿಗೆ, ನೀವಿಬ್ರು ಕೂಡ ಸೇರ್ಕೊಂಡು ನಮ್ಮ ಅಕ್ಕನ ವಿರುದ್ಧ ಸಂಚು ಮಾಡ್ತಿದ್ರ, ಯಾಕೆಂತ ಕೆಲಸ ಮಾಡ್ತಿದ್ರ, ಅವಳು ನನ್ನ ಅಕ್ಕ, ಅವಳು ಯಾಕೆಂತ ಕೆಲಸ ಮಾಡ್ತಾಳೆ ಅಂತಿದ್ದಾಗೆ ಅಜ್ಜಿ ಸಿಡಿದು ಹೇಳ್ತಾರೆ. ಯಾಕೆ ಅಂದ್ರೆ ಅವಳು ನಿಜವಾಗ್ಲೂ ನಿಮ್ಮ ಅಕ್ಕನೇ ಅಲ್ಲ ಅನ್ಬಿಡ್ತಾರೆ. ಶಾಕ್ ಆಗ್ತದೆ ಸುಶಾಂತ್ ಆರಾಧನಾ ಎಲ್ರಿಗೂ ಕೂಡ. ಈ ಕಡೆ ಸಾವಿತ್ರಿ ಅವರು ಏನಮ್ಮ ಮಾಡ್ತಿದ್ಯಾ, ದಯವಿಟ್ಟು ಹೇಳ್ಬೇಡ, ಸುಮ್ಮನಿರು, ನೀನ್ ನನಗೆ ಮಾತು ಕೊಟ್ಟಿದ್ಯಾ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ಇವತ್ತಂತೂ ನಾನು ಹೇಳಲೇಬೇಕು, ನೋಡು ಸುಶಾಂತ್, ಇವಳು ನಿಮ್ಮ ಅಕ್ಕನೇ ಅಲ್ಲ, ನಿಮ್ಮ ಅಪ್ಪ ನಿಮ್ಮ ಅಮ್ಮಂಗೆ ಐದು ವರ್ಷ ಆದ್ರೂ ಮಕ್ಕಳಾಗಿರ್ಲಿಲ್ಲ, ಆಗ ಅನಾಥಾಶ್ರಮದಿಂದ ಇವಳನ್ನ ಕರ್ಕೊಂಡು ಬಂದ್ರು.
ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಗೊತ್ತಾ? ಇವಳು ಬಂದಿದ್ದ ಕೃಪಾ ಕಟಾಕ್ಷ ಅವ್ರಿಗೆ ಐದು ವರ್ಷ ಆದಮೇಲೆ ನೀನು ಹುಡ್ತೆ, ಅವಳಿಂದಾನೇ ನೀನು ಹುಟ್ಟೆ ಅಂತ ಅವಳನ್ನ ರಾಣಿ ಥರ ನೋಡ್ಕೊಂಡ್ರು. ಆದರೆ ನೀನು ಬಂದಿದ್ದು ಅವಳಿಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಚಿಕ್ಕದ್ರಲ್ಲೇ ನಿನ್ನ ಬಾವಿಗೆ ಹಾಕಿ ನೀರಿಗೆ ಹಾಕಿ ಕೊಲ್ಲೋದಕ್ಕೆ ನೋಡಿದ್ಲು. ಆದರೆ ಇವ್ರು ಯಾರು ಕೂಡ ಯಾವುದನ್ನು ನಂಬಿರಲಿಲ್ಲ. ಈ ಸಾವಿತ್ರಿ ನಿನ್ನ ಬಾಣ್ತಿ ಆಗಿದ್ದಾಗ ನಾನು ಎಷ್ಟೋ ಬಾರಿ ಇವಳು ಮುಖವಾಡ ಬಿಚ್ಚಿಡೋಕೆ ನೋಡಿದೆ, ಆದರೆ ನೀನು ನನ್ನ ಮಾತನ್ನ ಕೇಳಿದ್ಯಾ? ಕೇಳಲಿಲ್ಲ ತಾನೆ ಅಂತ ಹೇಳ್ತಿದ್ದಾರೆ. ಇದೆಲ್ಲವೂ ಸಾವಿತ್ರಿ ಅವ್ರಿಗೆ ಗೊತ್ತಿದ್ರು ಕೂಡ ಏನೋ ನನ್ನ ಮಗಳು ಚಿಕ್ಕದ್ರಲ್ಲಿ ತಪ್ಪು ಮಾಡಿಬಿಟ್ಲು ಅಂತ ಹೇಳಿ ಕ್ಷಮಿಸಿದ್ರು. ಆದರೆ ಅಮಲ ಇನ್ನೂ ಕೂಡ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡಿದ್ದಾಳೆ. ಇನ್ನು ಅಂಥದ್ದೇ ರಾಕ್ಷಸತ್ವ ಅವಳ ಮನಸ್ಸಲ್ಲಿ ಇದೆ ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ. ಆಕೆ ಬದಲಾಗಿದ್ದಾಳೆ ಅಂತ ಅನ್ಕೊಂಡಿದ್ರು. Because psychiatrist ಹತ್ರ ಕರ್ಕೊಂಡೋಗಿ ಎಲ್ಲ ರೀತಿ ಟ್ರೀಟ್ಮೆಂಟ್ ಕೂಡ ಕೊಡಿಸಿದ್ರು. ಇದು ಎಲ್ಲದರ ನಡುವೆ ಅಮ್ಮು ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಶಾಕ್ ಆಗ್ತಿದ್ದಾಳೆ. ಈ ಕಡೆ ನಿನ್ನ ಅಕ್ಕ ಅವಳು ಅಲ್ವೇ ಅಲ್ಲ, ಅವಳು ಅಂತ ಚಿಕ್ಕದ್ರಲ್ಲಿ ಅಂಥ ಮನಸ್ಥಿತಿ ಅವಳಿಗಿತ್ತು ಅಂದಮೇಲೆ ಈಗಲೂ ಕೂಡ ಅಂಥ ರಾಕ್ಷಸತ್ವನೇ ಇದೆ. ಅವಳು ಅನ್ಕೊಂಡಾಗಲ್ಲ, ಎಲ್ಲರ ಮುಂದೆ ಅವಳು ಬೇರೆ ರೀತಿನೇ ಇದ್ದಾಳೆ, ಆದರೆ ಅವಳ ಮನಸ್ಸಲ್ಲಿ ಒಬ್ಳು ರಾಕ್ಷಸಿ ಇದ್ದಾಳೆ ಅಂದಮೇಲೆ ಈಗಲೂ ಕೂಡ ಖಂಡಿತ ವಿಷ ಹಾಕಿದ್ರು ಹಾಕಿರ್ತಾಳೆ ಅಂತ ಅಜ್ಜಿ ಹೇಳ್ತಿದ್ದಾರೆ. ಆದರೆ ಸುಶಾಂತ್ ಮಾತ್ರ ಯಾವುದನ್ನು ಕೂಡ ನಂಬೋಕ್ ಸರಿ ರೆಡಿನೇ ಇಲ್ಲ. ಅಕ್ಕ ಸಾಕಿದವಳಾಗಿರ್ಬೋದು, ಆದರೆ ಅವಳು ನನ್ನ ಅಕ್ಕ ಅಕ್ಕನೇ, ಏನು ಎಂದು ಏನೋ ಆಗಿರ್ಬೋದು ಅಂತ ಕ್ಷಮಿಸಿ ತನ್ನ ಅಕ್ಕನ ಒಪ್ಕೋತಿದ್ದಾನೆ. ಆದರೆ ಈಗಲೂ ಕೂಡ ವಿಷ ಹಾಕಿ ಇಂಥ ಕೆಲಸ ಮಾಡಿದ್ದಾರೆ ಅನ್ನೋದನ್ನ ಅವನು ಅಕ್ಸೆಪ್ಟ್ ಮಾಡ್ಕೋತಿಲ್ಲ. ಹೆಂಡತಿ ಮಾತ್ರ ಹಾಸ್ಪಿಟಲ್ಗೆ ಹೋಗೋಣ ಬನ್ನಿ ಅಂತಿದ್ರೆ ನಾನು ಯಾವುದೇ ರೀತಿಯ ಹಾಸ್ಪಿಟಲ್ಗೂ ಬರೋದಿಲ್ಲ, ನನ್ನ ಅಕ್ಕನ ಮೇಲೆ ನಂಬಿಕೆ ಇದೆ, ನನ್ನ ಅಕ್ಕ ಅಂತ ಕೆಲಸ ಮಾಡಿಲ್ಲ ಅಂತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು? ಅಮಲ ಮುಖವಾಡ ಕಳಚಿ ಬೀಳ್ತಾ ಇದೆ, ಆದರೆ ಸುಶಾಂತ್ ಮಾತ್ರ ನಂಬ್ತಾ ಇಲ್ಲ. ಇದ್ರ ನಡುವೆ ಯಾವ ರೀತಿಯ ಟ್ವಿಸ್ಟ್ ತಗೊಳುತ್ತೆ? ಆಲ್ರೆಡಿ ವಿಷ ಪ್ರಾಶನ ಅವನ ಹೊಟ್ಟೆಗೆ ಹೋಗಿರೋದ್ರಿಂದ, ವಿಷ ಪ್ರಾಶನ ಆಗಿರೋದ್ರಿಂದಾಗಿ ಸುಶಾಂತ್ ಹಾಗೆ ಹೊಟ್ಟೆ ನೋವು ಶುರುವಾಗ್ಬೋದು. ಇದರಿಂದಾಗಿ ಸುಶಾಂತ್ಗೆ ಗೊತ್ತಾಗ್ಬಿಡತ್ತೆ, ಅಮ್ಮು ನಾನು ಅನ್ಕೊಂಡಾಗ ಅಲ್ಲ ನನ್ನ ಅಕ್ಕ ಅಂತ. ಹಾಗಿದ್ರೆ ಹೇಗಿರುತ್ತೆ ಭರ್ಜರಿ CLIMAX ಮುಂದಿನ ಸಂಚಿಕೆಯನ್ನು.